ಅದು ಇಂತಹ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಮೂಲಕವಾಗಿ ಮಾಡುವಂಥದ್ದು ಅತ್ಯಂತ ಮಹತ್ವಪೂರ್ಣವಾಗಿರ್ತದೆ. ಇಂತಹ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿರುವಂತಹ ನಮ್ಮೆಲ್ಲರ ಪ್ರೀತಿಯ ಶ್ರೀಯುತ ಎಚ್.ಎನ್. ಸೇತುನಾಥ್ ಸರ್ ಇವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸಿಕೊಳ್ತಾ ಇದ್ದೇವೆ. ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಸೇವೆಗೆ ಸೇರಿ 2007ರಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿ ಸ್ವಯಂ ನಿವೃತ್ತಿ ಪಡೆದರು. ಅಂದಿನಿಂದ ಇವರು ಆದಾಯ ತೆರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಾಲ್ಯದಿಂದಲೂ ರಂಗಭೂಮಿಯ ಕಡೆಗಿನ ಸೆಳೆತ ಇವರನ್ನ 1981ರಿಂದ ಹವ್ಯಾಸಿ ರಂಗಭೂಮಿಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂತೆ ಮಾಡಿತು. ಟಿ.ಎನ್. ಸೀತಾರಾಮ್ ಅವರ ಮಾಯಾ ಮೃಗ, ಮನ್ವಂತರ, ಮುಕ್ತ ಧಾರಾವಾಹಿಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಮಂಥನ, ದಿಬ್ಬಣ ಮತ್ತು ಅನಾವರಣ ಧಾರಾವಾಹಿಗಳನ್ನ ಇವರು ನಿರ್ದೇಶಿಸಿದ್ದಾರೆ. ಇವರು ರಚಿಸಿದ ನಾಟಕಗಳು ನಿಮಿತ್ತ, ಗತಿ, ಅತೀತ. ಇವರು ಬರೆದ ನಿಮಿತ್ತ ನಾಟಕ.
ಈ ಹಿನ್ನೆಲೆಯಲ್ಲಿ ಜನವರಿ 4, 2025ರಂದು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಬಾರ್ಕೂರಿನ ಹನೆಹಳ್ಳಿಯಲ್ಲಿರುವ ಸಂಕಮ್ಮ ತಾಯಿ ರೆಸಾರ್ಟ್ನ ಸಭಾಂಗಣದಲ್ಲಿ ನಡೆದ ಉಡುಪಿ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳದಾಗಿರುವ
ಇಂತಹ ವ್ಯಕ್ತಿಗೆ ಅಭಿಮಾನದಿಂದ, ತುಂಬ ಹೃದಯದಿಂದ
ಉಡುಪಿಯ ಡಯಟ್ ಸಂಸ್ಥೆಯ ಹಿರಿಯ ಉಪನ್ಯಾಸಕರಾಗಿರುವ ಡಾಕ್ಟರ್ ಅಶೋಕ್ ಕಾಮತ್ ಅವರು ಶುಭಾಶಂಸನೆಯ ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಪ್ರಾರಂಭ ಮಾಡಿತು. ಆವಾಗ ಪಂಚಾಯತ್ ಮಟ್ಟದಲ್ಲಿ ಈ ಸಮ್ಮೇಳನ ನಡೆಯುತ್ತಾ ಇತ್ತು. ಆವಾಗಿನಿಂದಲೇ ನಮ್ಮ ಜೊತೆಗೆ ಶಾಂತಿವನ ಟ್ರಸ್ಟ್ನವರಿದ್ದಾರೆ, ಬೆಳಗಾವಿ ರಾಮಕೃಷ್ಣ ಮಿಷನ್ ಆಶ್ರಮದವರಿದ್ದಾರೆ, ಬಾರಕೂರು online.com ನವರಿದ್ದಾರೆ, ಶಿಕ್ಷಣ ಇಲಾಖೆಯವರಿದ್ದಾರೆ, ಸ್ಥಳೀಯರು, ಸಾಹಿತ್ಯಾಭಿಮಾನಿಗಳು ಎಲ್ಲರೂ ಇದ್ದಾರೆ. ಸುತ್ತಮುತ್ತಲಿನ ಶಾಲೆಗಳ ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕೇತರರು, ಮುಖ್ಯಾಧ್ಯಾಪಕರು ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದು 20 ವರ್ಷಗಳಿಂದ ನಿರಂತರವಾಗಿ ಈ ಸಾಹಿತ್ಯ ಸಮ್ಮೇಳನ ನಡೆಯುತ್ತಾ ಬಂದು, ಅದು ಮೊದಲಿನ 4 ವರ್ಷಗಳ ನಂತರ ಪಂಚಾಯತ್ ಮಟ್ಟದಿಂದ ವಲಯ ಮಟ್ಟಕ್ಕೆ, ವಲಯ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಈಗ ಬೆಳೆದು ನಿಂತಿದೆ. ನಾವೇ ಮಕ್ಕಳನ್ನ ನೀವು ಇಷ್ಟೇ ಮಕ್ಕಳು ಸಾಕು ನಮಗೆ ಅಂತ ನಿರ್ಬಂಧಿಸುವುದು. ಯಾಕಂದ್ರೆ ಮಕ್ಕಳ ಸಂಖ್ಯೆ ಜಾಸ್ತಿ ಆದ ಕೂಡಲೇ ಅವರ ತಲೆಗಳಲ್ಲಿಂದಲೇ ಹಾರಿ ಹೋಗುತ್ತೆ ಎಲ್ಲ ಮೌಲಿಕ ಮಾತುಗಳು. ಆದ್ರಿಂದ ನಾವೇ ಒಂದು 300ರಷ್ಟು ಸಾಕು ಅಂತ ನಿರ್ಬಂಧ ಮಾಡಿದ್ದು. ಇಲ್ವಾದ್ರೆ 500ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರೋದಕ್ಕೆ ಶಿಕ್ಷಕರು ಸಿದ್ಧರಿದ್ದಾರೆ.
ಒಂದು ಮಹಾನ್ ಸಾಧನವಾಗಿದೆ. ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ತುಂಬುವಲ್ಲಿ ಇದು ಬಹಳನೇ ಪಾತ್ರ ವಹಿಸುತ್ತದೆ. ಬಾಲ ಸಾಹಿತ್ಯವು ನಮ್ಮ ಜನಪದ ಪರಂಪರೆಯಿಂದಲೇ ಹರಿದು ಬಂದಿರುವುದನ್ನು ನಾವು ಕಾಣಬಹುದು. ನಮ್ಮ ಅಜ್ಜ ಅಜ್ಜಿ ಹೇಳುವಂತಹ ನೀತಿ ಕಥೆಗಳು, ಸಣ್ಣ ಕಥೆಗಳು, ಕವನಗಳು ಹಾಗೂ ತಿರುಕನ ಕನಸು, ಗೋವಿನ ಹಾಡು, ಪಂಚತಂತ್ರದ ಕಥೆಗಳು, ಹೀಗೆ ಬಾಲ ಸಾಹಿತ್ಯ ಎಂಬುದು ನಮ್ಮ ಜನಪದ ಪರಂಪರೆಯಿಂದಲೇ ಹರಿದು ಬಂದಿದೆ. ಚಿಕ್ಕ ವಯಸ್ಸಿನಲ್ಲಿ ಬಾಲ ಸಾಹಿತ್ಯದ ಪರಿಚಯವಾಗುವುದರಿಂದ ನಮಗೆ ಏನೆಲ್ಲ ಅನುಕೂಲ ಇದೆ ಎಂದು ಹೇಳಿಕೆ ಒಂದು ಸಣ್ಣ ಕಥೆ ಹೇಳುವುದು ಈ ಸಂದರ್ಭದಲ್ಲಿ ನನಗೆ ಬಹಳ ಉಚಿತ.